ಒಮ್ಮೆ ತೋಟ ಮಾಡಿದ್ರೆ ಕನಿಷ್ಠ ಪಕ್ಷ 30 ವರ್ಷ ಕಾಪಾಡ್ತದೆ ನಮ್ಮನ್ನ, ಇಲ್ವಾ? ನೀವು ಸರಿ ಫಸಲು ಬರ್ಪುಜಿ ಯಾರಾದ್ರೂ ಕಡಿತೀರಾ? ಇಲ್ವಲ್ಲ? ಅದು ನಮ್ಮ ಮದುವೆ ಆದ ಹಾಗೆ ನಮಗೆ ಸಾಕು, ಒಟ್ಟಿಗೆ ಮತ್ತೆ ಬದುಕೊಂಡು ಹೋಗುವಂತದ್ದೇ ಅಲ್ವಾ? ಹಾಗೆ ನಮ್ಮ ಜೊತೆ ಅದು ಕೂಡ 30 ವರ್ಷ ಇರ್ತದೆ, 50 ವರ್ಷ ಇರ್ತದೆ. ಹಾಗೆ ಯಾವಾಗ ನಾವು ಮದುವೆ ಆಗ ಸಂದರ್ಭದಲ್ಲಿ ನಾವು ಸಾಕಷ್ಟು ಯೋಚನೆ ಮಾಡ್ತೇವೆ, ಹೌದು ಆಗ್ಬೋದಾ, ಇದು ಆಗ್ಬೋದಾ, ಅವರು ಹೇಗೆ ಇವರು ಹೇಗೆ. ಸುಮ್ಮನೆ ಯಾರು ಹೇಳಿದ್ರೆ, ಯಾರು ದಡ್ಲಲ್ಲಿ ಹೇಳಿದ್ರೆ ಹೋಗಿ ನೇರ ಮದುವೆ ಆಗ್ತೀವ ನಾವು? ಆಗ್ತೀವ? ವಿಚಾರಿಸ್ತೇವೆ, 10 ಜನರ ವಿಚಾರಿಸ್ತೇವೆ ನಾವು. ಹಾಗೆ ಈ ರೀತಿಯಾದಂತಹ ಗಿಡಗಳನ್ನ ಮಾಡುವ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯ ಸಸಿಗಳನ್ನ ನಾವು ಮಾಡ್ಕೊಳ್ಬೇಕು. ಮೊದಲಿಗೆ ಹೆಚ್ಚಿನ ಸಂಖ್ಯೆಯ ಸಸಿಗಳಿದ್ರೆ ಆಯ್ಕೆ ಮಾಡ್ಲಿಕ್ಕೆ ಅವಕಾಶಗಳು ಹೆಚ್ಚಿರ್ತವೆ. ಅವುಗಳಲ್ಲಿ ಬೇಗ ಮೊಳಕೆ ಬಂದಂತಹ ಸಸಿಗಳಿರ್ಬೋದು, ದಪ್ಪ ಗಾತ್ರದ ಕಾಂಡ ಇರುವಂತಹ ಸಸಿಗಳಿರ್ಬೋದು, ಅಥವಾ ಹೆಚ್ಚಿನ ಎಲೆಗಳಿರುವಂತಹ ಸಸಿಗಳನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕು. ಸುಮಾರು ಡಿಸೆಂಬರ್ ಜನವರಿ ತಿಂಗಳಲ್ಲಿ ಅಡಿಕೆ ಮರ ಸಸಿಗಳ ಎಲೆಗಳು ಸ್ವಲ್ಪ ಹಳದಿ ಬಣ್ಣಕ್ಕೆ ತಿರುಗ್ತವೆ, ಹಳದಿ ಬಣ್ಣ ಆಗ್ತದೆ. ಏನು ಕಾರಣ? ಏನು ಕಾರಣ ಇರ್ಬೋದು? ಫೆಬ್ರವರಿ 15ರ ನಂತರ ಕೆಳಭಾಗದ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿವೆ. ಏನು ಕಾರಣ? ಏನು ಕಾರಣ? ಹೊಸದಾಗಿ ನೆಟ್ಟಂತಹ ಸಸಿಗಳನ್ನು ಕಾಡುವಂತಹ ಕೀಟ ಮೈಟು. ಮೈಟ್ ಬಂದಿದೆಯೋ ಇಲ್ವೋ ಅಂತ ನಾವು ಗುರುತು ಮಾಡುದು ಹೇಗೆ? ಎಲೆಯನ್ನು ಹೇಳಿದ್ರೆ ಏನಾಗ್ತದೆ? ಕೆಂಪು ಬಣ್ಣ ಬರ್ತದೆ, ಬಿಳಿ ಬಿಳಿ ಬರ್ತದೆ, ಕೆಂಪು ಬರ್ತದೆ. ಅಡಿಯಲ್ಲಿ ನಾ ಹೇಳ್ತೇನೆ ಅದರ ಬಗ್ಗೆ. ಈ ರೀತಿಯಾಗಿ ಹಳದಿ ಬಣ್ಣಕ್ಕೆ ತಿರುಗಿದಂತಹ ಎಲೆಗಳ ಅಡಿಭಾಗವನ್ನ ಬೆರಳ ತುದಿಯಿಂದ ಉಜ್ಜಿದಾಗ ಕೆಂಪು ಬಣ್ಣ ಬಂದ್ರೆ, ಅಂಟಿಕೊಂಡ್ರೆ ಕೆಂಪು ಮೈಟ್ ಅಂತ ಲೆಕ್ಕ. ಏಪ್ರಿಲ್ ಮೇ ತಿಂಗಳಾಯ್ತು, ಮೈಟ್ ಕೀಟ ಇಲ್ಲ ಈಗ, ಎಲ್ಲ ಚೆನ್ನಾಗಿ ಅದನ್ನು ನಿರ್ವಹಣೆ ಮಾಡ್ಕೊಂಡಿದ್ದೇವೆ, ನೆರಳು ಕೊಟ್ಟಿದ್ದೇವೆ. ಬಿಸಿಲು ಜಾಸ್ತಿ ಇದ್ರೆ ಕೂಡ ಮೈಟ್ ಬರುವ ಸಂಭವಗಳು ಹೆಚ್ಚು, ನೀರು ಕಡಿಮೆ ಆದ್ರೂ ಕೂಡ ಮೈಟ್ ಬರ್ತದೆ. ಅದಕ್ಕೆ ಹೇಳಿದ್ ನಾನು, ಸಿಂಪಡಣೆ ಒಂದೇ ಎಲ್ಲದಕ್ಕೂ ಮದ್ದಲ್ಲ ಅಂತ, ಸ್ಪ್ರೇ ಮಾಡುವುದೊಂದೇ ಮದ್ದಲ್ಲ. ನೀರು ಕಡಿಮೆ ಆದ್ರೂ ಕೂಡ ಮೈಟ್ ಬರುವಂತ ಸಂಭವಗಳು ಹೆಚ್ಚು, ನೆರಳು ಕಡಿಮೆ ಆದ್ರೂ ಕೂಡ ನಿಮಗೆ ಮೈಟ್ ಬರುವ ಸಂಭವಗಳು ಹೆಚ್ಚು. ಹಾಗಾಗಿ ಹೊಸದಾಗಿ ಕೊಟ್ಟಂತಹ ತೋಟಗಳಿಗೆ ಸರಿಯಾಗಿ ನೀರು ಕೊಡುವಂತದ್ದು, ನೆರಳು ಕೊಟ್ರೆ ಮೈಟ್ ಬರುವ ಪ್ರಮಾಣ ಬಹಳ ಕಡಿಮೆ. ಬಂದಂತಹ ತಕ್ಷಣದಲ್ಲಿ ಇದರ ಬಂದ್ರೆ ತಕ್ಷಣಕ್ಕೆ ನೀವು ವೆಟಬಲ್ ಸಲ್ಫರ್ ಕೊಟ್ರೆ ಅಷ್ಟೇ ಅದಕ್ಕೆ ಸಾಕಾಗ್ತದೆ. ಈಗ ಮೇ ತಿಂಗಳಾಗಿದೆ. ಮೇ